ಡಿಸ್ಕೋ ಮೀನಿನ ಸಾಂಬಾರು ಯಾವ ರೀತಿ ಮಾಡಿ ತೋರಿಸ್ತೇನೆ ಇವತ್ತು. ಡಿಸ್ಕೋ ಮೀನು ತಗೊಳ್ಳಿದ್ದೇನೆ, ಕ್ಲೀನ್ ಮಾಡಿಟ್ಟಿದ್ದೇನೆ, ಉಪ್ಪು ಮತ್ತು ಅರಿಶಿನ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೇನೆ. 15 ಮೆಣಸು ಬಾಡಿಗೆ, ಗುಂಡೂರು ಮೆಣಸು ಸ್ವಲ್ಪ, ಸ್ವಲ್ಪ ಹುಳಿ, ಜೀರಿಗೆ ಅರ್ಧ ಸ್ಪೂನ್, ಸ್ವಲ್ಪ ಮೆಂತೆ, 2 ಸ್ಪೂನ್ ಕೊತ್ತಂಬರಿ ಬೀಜ, ಮೆಣಸು ಹಾಕಬೇಕು, ಫ್ರೈ ಮಾಡಬೇಕು. ಕೊತ್ತಂಬರಿ ಬೀಜ, ಸ್ವಲ್ಪ ಮೆಂತೆ, ಜೀರಿಗೆ ಎಲ್ಲ ಹಾಕಬೇಕು, ಫ್ರೈ ಮಾಡಬೇಕು. ಸ್ವಲ್ಪ ತೆಂಗಿನ ತುರಿ ತಗೊಂಡಿದ್ದೇನೆ, ಮಿಕ್ಸಿ ಜಾರಿಗೆ ಹಾಕಬೇಕು. ಹಾಕಿ ಸ್ವಲ್ಪ ಬೆಳ್ಳುಳ್ಳಿ, ನೀರು ಹಾಕಬೇಕು, ಸ್ವಲ್ಪ ನೀರು ಹಾಕಿ ರುಬ್ಬಬೇಕು. ಗ್ರೈಂಡ್ ಮಾಡಿ ಆಯಿತು. ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಬೇಕು. ಈರುಳ್ಳಿ ಒಂದು, 2 ಹಸಿಮೆಣಸಿನಕಾಯಿ, ಸ್ವಲ್ಪ ಶುಂಠಿ, ಒಂದು ಟೊಮೆಟೊ ಹಾಕಬೇಕು. ಫ್ರೈ ಮಾಡಬೇಕು. ಮಸಾಲೆ ಹಾಕಬೇಕೀಗ, ಮಿಕ್ಸ್ ಮಾಡಬೇಕು. ಸ್ವಲ್ಪ ಉಪ್ಪು ಹಾಕಬೇಕು, ಸ್ವಲ್ಪ ಅರಿಶಿನ ಹಾಕಬೇಕು, ಮಿಕ್ಸ್ ಮಾಡಬೇಕು. ಮೀನು ಹಾಕಬೇಕೀಗ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಮಿಕ್ಸ್ ಮಾಡಬೇಕು. ಡಿಸ್ಕೋ ಮೀನಿನ ಸಾಂಬಾರು ರೆಡಿ ಆಯಿತು. Prameeksha Shetty channel please subscribe ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.